ಯಾರು ನಾನು ಸ್ವಲ್ಪ ಕ್ಲಿಯರ್ ಮಾಡ್ತೀನಿ. ಇದು ಯಾರ್ಯಾರು ವೈಯಕ್ತಿಕವಾಗಿ ಅವರ ಅಭಿಪ್ರಾಯ ಏನಾದರೂ ಹೇಳ್ಕೊಳ್ಳಿ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕಡಾಖಂಡಿತವಾಗಿ ಹೇಳಿದ್ದಾರೆ, ಐದು ಗ್ಯಾರಂಟಿಗಳಲ್ಲಿ ನೋ ಡಿಫ್ರೆನ್ಸಿಯೇಷನ್, ನೋ ಡಿಸ್ಕ್ರಿಮಿನೇಷನ್. ಈ ರಾಜ್ಯದಲ್ಲಿರುವಂತಹ B P L, A P L ಯಾರಿದ್ದಾರೆ ಎಲ್ರಿಗೂ ಈ ಐದು ಯೋಜನೆಗಳು ತಲುಪ್ತವೆ. ಎಲ್ರಿಗೂ ಇದು ಯೋಜನೆಗಳು ಯಾವುದು ಒಬ್ರಿಗೂ ಕಮ್ಮಿ ಆಗಲ್ಲ. ನೋ ಮರುಪರಿಶೀಲನೆ, ನೋ ಮರುಪರಿಶೀಲನೆ, ಯಾವುದು ಮರುಪರಿಶೀಲನೆ ಇಲ್ಲ. ಫ್ರಾಡ್ ಮಾಡಿ ಯಾರಾದರೂ ರೇಷನ್ ಕಾರ್ಡ್ ಮಾಡಿ ಅಂಥವನ್ನ ಅಂಥದ್ರ ಬಗ್ಗೆ ಕ್ರಮ ತಗೋಬೋದೇ ಹೊರತು ಫ್ರಾಡ್ ಫ್ರಾಡ್ ಕೇಸಸ್ ಅದನ್ನೇ ಫ್ರಾಡ್ ಕೇಸಸ್ ಬಗ್ಗೆ ಮೌಲ್ಯಮಾಪನ ಮಾಡ್ಬೋದೇ ಹೊರತು ಜಾತಿ ಜನಾಂಗದ ಆಧಾರದ ಮೇಲೆ ಅದರಲ್ಲಿ ಯಾವುದೂ ಮಾಡಲ್ಲ. ನನ್ನ ನಾನು I don't know, ನನಗೆ ಗೊತ್ತಿಲ್ಲ, ಅದು ಅವ್ರದ್ದು ವೈಯಕ್ತಿಕ ವೈಯಕ್ತಿಕ ಅಭಿಪ್ರಾಯ. ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ಭಾಳ ಅದು ಅವ್ರು ನೀವು ಕೇಳಬೇಕು. ನನ್ನ state, it's not my statement. ನಾ ಇದು ನಾನು ಮುಖ್ಯಮಂತ್ರಿಗಳು ಸರ್ಕಾರ ಏನು ಹೇಳಿದೆ ಅದನ್ನು ನಿಮ್ಮ ಮುಂದೆ ಹೇಳ್ತಾ ಇರೋದು. ನಮ್ಮ ಯೋಜನೆಗಳಲ್ಲಿ ಯಾವುದು ನಾವು ಕಡಿತ ಮಾಡಲ್ಲ. ಯಾರು ಫ್ರಾಡ್ ಮಾಡಿದ್ದಾರೆ ಅವ್ರ ಬಗ್ಗೆ ಅಷ್ಟೇ, ಯಾವ ಕಾರಣಕ್ಕೂ ಚೇಂಜ್ ಆಗಲ್ಲ. ನಮ್ಮ ಸರ್ಕಾರ ಇರೋ ತನಕ ನಮ್ಮ ಯೋಜನೆಗಳು ಐದು ಜನಪರ ಬಡವರ ಪರ ಯೋಜನೆಗಳು ಯಾವುದೂ ಕಮ್ಮಿನೂ ಆಗಲ್ಲ. ಅದು ಅದ್ರ ಬಗ್ಗೆ ಯಾರಿಗೆ ತಲುಪಿಲ್ಲ ಅಂತ ಹೇಳ್ಬೇಕಲ್ಲ. ಈಗ ದುಡ್ಡು ಯಾರಿಗೆ ಹೋಗ್ತಾ ಇದೆ ಹಂಗಾದ್ರೆ? ತಿಂಗಳ ತಿಂಗಳ ಯಾರಿಗೆ ನಾವು ಅಕ್ಕಿ ಕೊಡ್ತಾ ಇದ್ದೀವಿ, ಯಾರಿಗೆ ನಾವು ಎರಡೆರಡು ಸಾವಿರ ದುಡ್ಡು ಕೊಡ್ತಾ ಇದ್ದೀವಿ, ಯಾರಿಗೆ ಬಸ್ ಪಾಸ್ ಕೊಡ್ತಾ ಇದ್ದೀವಿ? ಅವರೆಲ್ಲ ತಗೊಂಡವರೆಲ್ಲ ಆರಾಮಾಗವ್ರೆ. ಈ ವಿರೋಧ ಪಕ್ಷದವ್ರಿಗೆ ಕೊಡೋಕ್ಕೂ ಕೊಡ್ಲಿಕ್ಕೂ ಅವ್ರಿಗೆ ಯೋಗ್ಯತೆ ಇಲ್ಲ, ಕೊಟ್ಟವ್ರು ನೋಡಿ ಸಹಿಸೋಕ್ಕೂ ಆಗಲ್ಲ. ಅವ್ರು ಹೇಳ್ಬಿಡ್ಲಿ ಅಪ್ಪ, ಆಯಿತು ನೀವು ತಾವು ಹೇಳ್ತಾ ಇದ್ದೀರಲ್ಲ ವಿರೋಧ ಪಕ್ಷದವ್ರು ಅಂತ, ಯಾವ ವಿರೋಧ ಪಕ್ಷದವರು ಇದ್ರ ಬಗ್ಗೆ ಕಾಮೆಂಟ್ ಮಾಡ್ತಾವ್ರೆ, ಆ ವಿರೋಧ ಪಕ್ಷದವ್ರಿಗೆ ಏನಾದರೂ ಅವ್ರಿಗೆ ಒಂದು ಇದ್ರ ಬಗ್ಗೆ ವಿರೋಧ ಇದ್ದರೆ ಓಪನ್ ಆಗಿ ಈ ಐದು ಯೋಜನೆಗಳು ರದ್ದು ಮಾಡಲಿ ಅಂತ ಯಾರು ಹೇಳ್ತಾರೆ ಆ ದೊಡ್ಡ ಮನುಷ್ಯ ಹೇಳ್ಬಿಟ್ರೆ ಅವ್ರ ಕಾಲಿಗೆ ನಮಸ್ಕಾರ ಆಗ್ತದೆ. ಆರ್ ಅಶೋಕ್ ಕಾಂಗ್ರೆಸ್ ಅಲ್ಲ ರೀ, ಆತ ವಿರೋಧ ಪಕ್ಷ. ಆರ್ ಅಶೋಕ್ ಇರೋದೇ ನಮ್ಮ ಮೇಲೆ ಆಪಾದನೆ ಮಾಡೋಕ್ಕೆ. ಆರ್ ಅಶೋಕ್ಗೆ ವಿಚಾರನೂ ಗೊತ್ತಿಲ್ಲ, ವಿಷಯನೂ ಗೊತ್ತಿಲ್ಲ, ಸುಮ್ಮನೆ ಗಾಳಿಲಿ ಗುಂಡು ಹೊಡೆಯೋ ಕೆಲಸ ಮಾಡ್ತಾರೆ. ಆರ್ ಅಶೋಕ್ ಹಂಗಾದ್ರೆ ಇಲ್ಲೆಲ್ಲ ನಡೀತಾ ಇರುವಂಥದ್ದು ಕಾಮಗಾರಿಗಳು, ಬೋರ್ವೆಲ್ಗಳು, ಹಾಸ್ಪಿಟ್ಲ್ಗಳು, ಕೆರೆಗಳು, ರಸ್ತೆಗಳು, ಚರಂಡಿಗಳು, ತಾರ ಹಾಕ್ತಾ ಇರೋದು, ಮತ್ತು ವೈಟ್ ಟಾಪಿಂಗ್ ಮಾಡ್ತಾ ಇರೋದೆಲ್ಲ ಸುಮ್ಮನೆ ಬರ್ತಾಯ್ತಾ ದುಡ್ಡು? ಯಾರು ಕೊಡ್ತಾ ಇರೋದು ದುಡ್ಡು? ರಾಜ್ಯ ಸರ್ಕಾರದಿಂದ ಕೊಡ್ತಾ ಇರೋದು. ಅಶೋಕ್ ಬಂದು ನೋಡೋರಾ? ಅಶೋಕ್ ಅಲ್ಲೆಲ್ಲ ಕೂತ್ಕೊಂಡು ಎ ಸಿ ರೂಮಲ್ಲಿ ಕೂತ್ಕೊಂಡು ಅಲ್ಲೆಲ್ಲ ಆ ಕೇಶವ ಕೃಪಾಲ್ ಕೂತ್ಕೊಂಡು ಕಮೆಂಟ್ ಮಾಡೋದು ಬೇಡ. ಹಳ್ಳಿ ಕಡೆ ಬಂದು ಅದನ್ನ ನೋಡೋಕೆ ಕೇಳಿ ಸುಮ್ಮನೆ.